ಇವತ್ತು ಒಂದು ತೀರ್ಮಾನ ತಗೊಂಡಿದ್ದಾರೆ ಹಾಲು ಮತಸ್ಥರು ಮತ್ತು ಅದನ್ನು ಇನ್ನೊಂದು ಹೇಳಬೇಕು ಅಂದರೆ ಕುರುಬ ಸಮಾಜದ ಮುಖಂಡರು, ಕಾರ್ಯಕರ್ತರು JDS ಪಕ್ಷನ ಬೆಂಬಲಿಸ್ಬೇಕು. ನಾವು ಆ ಪಕ್ಷನ ಬೆಂಬಲಿಸಿದ್ರೆ ನಮಗೆ ಮತ್ತು ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೆಯದಾಗುತ್ತೆ. ಅದರಿಂದ ನಾವು JDS ಪಕ್ಷಕ್ಕೆ ಬೆಂಬಲಿಸಬೇಕು. ಇಲ್ಲಿ 15 ವರ್ಷ ಅಂದರೆ 3 ಬಾರಿ ನಾವು ಕೊಟ್ಟಿದ್ದೀವಿ, ಸಾಕಾಗಿದೆ ನಮಗೆ. ನಮ್ಮದು ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ. ಆದ್ದರಿಂದ ಸಾಕು, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ಆಯಿತು, ಅವ್ರ ಪಾಡಿಗೆ ಅವರು ಮನೇಲಿ ಹೋಯ್ತಾರೆ. ಇವಾಗ ಮುಖ್ಯಮಂತ್ರಿಯಾಗಿ ಇಳಿದ ಮೇಲೆ ಮನೆಗೆ ಹೋಯ್ತಾರೆ. ಅವರು ಕೊಟ್ಟಿರೋ ಅವಕಾಶ ಸಾಕು ನಮಗೆ. ಮುಂದಿನ ದಿನದಲ್ಲಿ ನಮ್ಗೆ ಯಾರು ಬೇಕು ಕ್ಷೇತ್ರದಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಣ ಅಂಥೇಳಿ ಅವ್ರು ತೀರ್ಮಾನ ತೊಗೊಂಡಿದ್ದಾರೆ. ನೀವು ಅಭಿಮಾನಿಗಳು ಕೇಳಬೇಕು. ನನ್ನ ಅಭಿಮಾನಿಗಳ ಬಗ್ಗೆ ನಾನೇ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನೀವು ಅವ್ರಿಗೆ ಮೈಕಿಟ್ಟು ಕೇಳಬೇಕು, ಏನು ನಿಮ್ಮ ಇದರ ಹಿನ್ನೆಲೆ ಏನು ಅಂತ ಕೇಳಬೇಕು. ಮೇಂಟೈನ್ ಅಲ್ಲ, ನಾವು 10 ವರ್ಷದಿಂದನೂ ಸುಧಾ ಅವ್ರನ್ನ ಕಷ್ಟ ಸುಖಕ್ಕೆ ಅವರು ಸ್ಪಂದಿಸ್ಕೊಂಡು ಅವ್ರ ಜೊತೆ ಇದ್ದೀವಿ ನಾವು. ಎಂಥ ಸಂದರ್ಭದಲ್ಲೂ ನಾವು ಟಿಕೆಟ್ ಸಿಕ್ತಾಗಲೂ ಬಿಟ್ಟು ಹೋಗಿಲ್ಲ, ಟಿಕೆಟ್ ಸಿಕ್ತಾಗಲೂ ಬಿಟ್ಟು ಇಲ್ಲ, ಯಾವುದೇ ಸಂದರ್ಭ ಬಂದರೂ ಎದುರ್ಕೊಂಡು ಹೋಗಿಲ್ಲ. ಕೋಟೆಯಲ್ಲೇ ಇದ್ದೀನಿ 10 ವರ್ಷದಿಂದ. ಆದ್ದರಿಂದ ಇವ್ರು ಹಿಂದೆ ಹೋದರೆ, ಇವ್ರ ಜೊತೆ ನಿಂತರೆ ನಮಗೆ ಒಂದು ಯಾವತ್ತಾರು ಒಂದು ನಮಗೂ ಒಂದು ನೆಲೆ ಆಗುತ್ತೆ, ಒಂದು ಸಹಕಾರ ಆಗುತ್ತೆ, ಒಂದು ಅಭಿವೃದ್ಧಿ ಆಗುತ್ತೆ ಅನ್ನೋದು ಅವ್ರಿಗೆ ಮನಸ್ಸಲ್ಲಿದೆ. ಅದಕ್ಕೋಸ್ಕರ ನಮ್ಮ ಜೊತೆ ನಂಬಿ ಬರ್ತಾ ಇದ್ದಾರೆ. ಏನೂ ಇಲ್ಲ, ಪಲ್ಸ್ ರೇಟ್ ಏನಿಲ್ಲ ನೋಡಿ. ಪ್ರತಿ 282 ಬೂತ್ ಇದೆ. ಎಷ್ಟು ದಿನ ಇದೆ? 2 ವರ್ಷ ಅಂದರೆ ಎಷ್ಟು ದಿನ ಆಯಿತು? ಎಷ್ಟು ದಿನ ಆಯಿತು? ಎಷ್ಟು ಹಳ್ಳಿ ಇದೆ ನಮ್ಮದು? ಒಂದೊಂದು ದಿನಕ್ಕೆ ಎರಡೆರಡು ಹಳ್ಳಿ ಅಂದರೆ ಟೈಮೇ ಮುಗ್ದೋಗುತ್ತೆ. 2 ವರ್ಷ ಎಲ್ಲಿದೆ? ನಾಳೆ ಚುನಾವಣೆ ಅನ್ನಂಗೆ ನಾವು ಮಾಡ್ತಾ ಇರೋದು ಇವಾಗ. ನಮ್ಮ ಕಾರ್ಯಕರ್ತರು ನಾವು ಯಾವಾಗಾರ ಬರಲಿ, ಹಿಂಗೆ ಆಡಿದ್ರೆ ಕಾಂಗ್ರೆಸ್ ಸರ್ಕಾರನೇ ಇಬ್ಬಾಗಾಗಿ ಸರ್ಕಾರ ಪತನ ಆಗ್ಬೋದು, ಮಧ್ಯದಲ್ಲಿ ಚುನಾವಣೆ ಬಂದರೂ ಬರ್ಬೋದು. ಅದಕ್ಕೆಲ್ಲ ನಾವು ಸಿದ್ಧತೆ ರೆಡಿ ಮಾಡ್ಕೊಂಡಿರ್ಬೇಕಲ್ಲ, ಯಾವಾಗ ಬೇಕಾದ್ರೂ ಆಗ್ಬೋದು. ನಮಗೆಲ್ಲ ಬರ್ತಾ ಇರೋ ಮಾಹಿತಿ ಪ್ರಕಾರ ಏನು ಬೇಕಾದ್ರೂ ಆಗ್ಬೋದು. ಹೇಳಿದಾರಲ್ಲ, ಸಂಕ್ರಾಂತಿ ಆಗುತ್ತೋ ಸಂಕ್ರಾಂತಿ ಅಕಡ ಆಗುತ್ತೋ ಅಂತ ಹೇಳಿದಾರಲ್ಲ ಕೆಲವರೆಲ್ಲ ರಾಜ್ಯ ನಾಯಕರು. ಮಾರ್ಚ್ಗ ಹಾಂ, ಮಾರ್ಚ್ ಕ್ರಾಂತಿ, ಕ್ರಾಂತಿ ಸಂಕ್ರಾಂತಿ ಎಲ್ಲ ಆಗ್ತಾಯಿದೆ.